ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಲೋಕಸೇವಾ ಆಯೋಗದಿಂದ ಈ ಒಂದು ಕಲ್ಯಾಣ ಕರ್ನಾಟಕ ಅಂದರೆ H K R K K ಈ ಒಂದು ವೃಂದದ ತೊಂಬತ್ತೇಳು ಪಿ ಡಿ ಒ ಹುದ್ದೆಗಳ ಒಂದು ನೇಮಕಾತಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಇಂದು ಮತ್ತು ನಾಳೆ ಅಂದರೆ ನವೆಂಬರ್ ಹದಿನಾರು ಮತ್ತು ಹದಿನೇಳರಂದು ಕ್ರಮವಾಗಿ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲಿದೆ. ಸೊ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಬರೆಯುವ ಅಭ್ಯರ್ಥಿಗಳ ಸಂಖ್ಯೆ ಮತ್ತು ಈ ನಾಳೆ ನವೆಂಬರ್ ಹದಿನೇಳರಂದು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ಸ್ವಲ್ಪ ಗಮನಿಸೋಣ. ಫ್ರೆಂಡ್ಸ್, ಇಲ್ಲಿ ಜಸ್ಟ್ ಫಾರ್ ಕೆ ಕೆ ಅಥವಾ ಎಚ್ ಕೆ ಈ ಒಂದು ವಿಭಾಗದ ಅಭ್ಯರ್ಥಿಗಳ ಒಂದು ಸಂಖ್ಯೆ ಎಷ್ಟಪ್ಪ ಅಂದ್ರೆ ಇಲ್ಲಿ ನೀವು ವೀಕ್ಷಿಸಬಹುದು. ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆಯುವ ಅಭ್ಯರ್ಥಿಗಳ ಸಂಖ್ಯೆ ಎಪ್ಪತ್ನಾಲ್ಕು ಸಾವಿರದ ಒಂದುನೂರ ಐವತ್ತು. ಅಂದರೆ ಇವತ್ತು ಇವತ್ತು ನವೆಂಬರ್ ಹದಿನಾರರಂದು ಎಪ್ಪತ್ನಾಲ್ಕು ಸಾವಿರದ ಒಂದುನೂರ ಐವತ್ತು ಬರೆಯುವ ಅಭ್ಯರ್ಥಿಗಳ ಸಂಖ್ಯೆ. ಬಟ್ ನಾಳೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಈ ಎರಡನ್ನು ಬರೆಯುವ ಅಭ್ಯರ್ಥಿಗಳ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರ, ಅಂದರೆ ಅಪ್ರಾಕ್ಸಿಮೇಟ್ಲಿ ಒನ್ ಲ್ಯಾಕ್ ಸ್ಟೂಡೆಂಟ್ಸ್. ಇಷ್ಟು ಒಂದು ಅಭ್ಯರ್ಥಿಗಳು ಏನಪ್ಪ ಈ ಒಂದು ಎಕ್ಸಾಮನ್ನು ಬರೆಯೋರಿದ್ದಾರೆ. ಇಲ್ಲಿ ಇದಕ್ಕೆ ಇದಕ್ಕೆ ಯಾಕೆ ಡಿಫ್ರೆನ್ಸ್ಪ ಅಂದ್ರೆ ಇಲ್ಲಿ ತೊಂಬತ್ತೊಂಬತ್ತು ಸಾವಿರ ಮತ್ತು ಇಲ್ಲಿ ಎಪ್ಪತ್ನಾಲ್ಕು ಸಾವಿರ ಅಂದರೆ almost all twenty five thousand twenty five thousand ಅಭ್ಯರ್ಥಿಗಳು ಈಗಾಗಲೇ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಆಲ್ರೆಡಿ ಬರೆ ಬರೆದಿದ್ದಾರೆ. ಅಂದರೆ ಈಗ for example two thousand twenty two ನವಂಬರಿಂದ ಮುಂದೆ ಮತ್ತು ಈಗ ಸದ್ಯಕ್ಕೆ ಸಿ ಟಿ ಐ ಎಕ್ಸಾಮು ಒಂದು ಮುಂತಾದ ಒಂದು ಎಕ್ಸಾಮ್ಗಳಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೆದು ಯಾರು ಪಾಸ್ ಆಗಿದ್ದೀರಾ ಅಂಥವ್ರು ಏನಪ್ಪ ಈ ಒಂದು ವಿನಾಯಿತಿಯನ್ನು ಏನಪ್ಪ ಅವರಿಗೆ ಕೊಡಲಾಗಿದೆ. ಸೊ ಆದ್ದರಿಂದ ಇಲ್ಲಿ ಜಸ್ಟ್ ಕಡ್ಡಾಯ ಕನ್ನಡ ಪರೀಕ್ಷೆ ಎಪ್ಪತ್ನಾಲ್ಕು ಸಾವಿರ, ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆ ತೊಂಬತ್ತೊಂಬತ್ತು ಸಾವಿರ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಈ ಒಂದು ಎಕ್ಸಾಮನ್ನು ಬರೆದ್ರು ಈ ಎಪ್ಪತ್ನಾಲ್ಕು ಸಾವಿರ ಜನರಲ್ಲಿ ಅಂದರೆ ಎಲ್ಲರೂ ಕನ್ನ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕ್ವಾಲಿಫೈ ಆದ್ರೇ ಕ್ವಾಲಿಫೈ ಆದ್ರೇ ಮಾತ್ರ ಈ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಅಂಕಗಳನ್ನು ಏನಪ್ಪ ಮೌಲ್ಯಮಾಪನಿಗೆ ತೆಗೆದುಕೊಳ್ತಾರೆ. ಇಲ್ಲಾಂದರೆ ಆ ಒಂದು ಕ್ಯಾಂಡಿಡೇಚರನ್ನು ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲಿ ಕಂಪಲ್ಸರಿ ನೀವು ಕ್ವಾಲಿಫೈ ಆಗಲೇಬೇಕು, ಓಕೆನಾ? ಸೊ ಇದು ಎಚ್ ಕೆ ವೃಂದದ್ದು. ಇನ್ನು ನಾನ್ ಎಚ್ ಕೆ ಅಂತ ಹೋದರೆ ನಾನ್ ಎಚ್ ಕೆದು ಮುಂದಿನ ತಿಂಗಳು ಮುಂದಿನ ತಿಂಗಳು ಡಿಸೆಂಬರ್ ಏನು ಆರು ಮತ್ತು ಏಳರಂದು ಎಕ್ಸಾಮ್ ಅದಾವೆ. ಓಕೆ, ಸಾರಿ, ಏಳು ಮತ್ತು ಎಂಟರಂದು, ಏಳು ಮತ್ತು ಎಂಟನೇ ತಾರೀಕು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿದಾವೆ. ಸೊ ಏಳನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಮತ್ತು ಎಂಟನೇ ತಾರೀಕು ಮೇನ್ ಪೇಪರ್ ಇರುತ್ತೆ. ಓಕೆ, ಸೊ ಆ ಒಂದು ಅಭ್ಯರ್ಥಿಗಳ ಸಂಖ್ಯೆ ಬೇರೆ, ಅವುಗಳನ್ನು ಒಂದು ಮುಂದಿನ ವಿಡಿಯೋದಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ. ಸೊ ಇದಿಷ್ಟು ಈ ಒಂದು ಕೆ ಪಿ ಸಿಯ ಮೂಲಕ ನಡೆಸಲಾದಂಥ ತೊಂಬತ್ತೇಳು ಪಿ ಡಿ ಒ ಹುದ್ದೆಗಳ ಒಂದು ನೇಮಕಾತಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಒಂದು ಸಂಖ್ಯೆಯ ಒಂದು ಮಾಹಿತಿಯಾಗಿತ್ತು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ಈ ಪಿ ಡಿ ಒ ರಿಲೇಟೆಡ್ ಏನೇನು ಏನು ಏನು ಕೂಡ ಅಪ್ಡೇಟ್ ಬೇಕಾದರೆ ನೀವು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.